ಸ್ನೇಹಿತರೆ, Sakleshpur ಪಶ್ಚಿಮ ಘಟ್ಟದ ಸೆರಗಿನಲ್ಲಿರುವಂತಹ ಮಲೆನಾಡು ಪ್ರದೇಶ. ನಮ್ಮ ಈ ತಾಲೂಕಿನಲ್ಲಿ ಅಭಿವೃದ್ಧಿಯ ಹೆಸರಿನಲ್ಲಿ ಜಲವಿದ್ಯುತ್ ಯೋಜನೆ, ಎತ್ತಿನಹೊಳೆ ಯೋಜನೆ, ರಾಷ್ಟ್ರೀಯ ಹೆದ್ದಾರಿ ಚತುಷ್ಪಥ ಸೇರಿದಂತೆ ಹಲವು ಯೋಜನೆಗಳಿಂದ ಲಕ್ಷಾಂತರ ಮರಗಳ ಮಾರಣ ಹೋಮ ಆಗಿದೆ. ಸಾಕಷ್ಟು ಪ್ರಮಾಣದಲ್ಲಿ ಭೂಮಿಯ ಒಡಲನ್ನು ಬಗೆದು ಬಂಡೆಗಳನ್ನು ಸ್ಫೋಟಿಸಿ ಭೂಮಿಯನ್ನು ನಡುಗಿಸಿ ಸಡಿಲಗೊಳಿಸಲಾಗಿದೆ. ಪಶ್ಚಿಮ ಘಟ್ಟದ ಪರಿಸರದ ಮೇಲೆ ಈ ರೀತಿ ನಿರಂತರ ದಾಳಿ ನಡೀತಲೇ ಇದೆ. ಇದರ ಪರಿಣಾಮವಾಗಿ ಎರಡು ಸಾವಿರದ ಹತ್ತೊಂಬತ್ತರಿಂದ ತಾಲೂಕಿನ ಹಲವೆಡೆ ಭೂಕುಸಿತ, ಶೇಕಡ ನಲವತ್ತು ಡಿಗ್ರಿಗೆ ಏರಿಕೆಯಾದ ಉಷ್ಣಾಂಶ, ಒಂದು ಮಳೆಗಾಲದ ಐದು ತಿಂಗಳು ಬೀಳಬೇಕಾದಂತಹ ಮಳೆ ಒಂದೇ ತಿಂಗಳಲ್ಲಿ ಧಾರಾಕಾರವಾಗಿ ಸುರಿದು ಹೋಗ್ತಾ ಇರೋದು. ಈ ರೀತಿ ಹವಾಮಾನ ವೈಪರೀತ್ಯ ಆತಂಕವನ್ನು ಸೃಷ್ಟಿಸಿದೆ. ಈ ಬಗ್ಗೆ ಒಂದು ಗಂಭೀರವಾದ ಚರ್ಚೆಯಲ್ಲಿ ನಮ್ಮೊಂದಿಗೆ ಇಂದು ರಂಗಕರ್ಮಿ ಹಾಗೂ ಪರಿಸರವಾದಿ, ಪ್ರಗತಿಪರ ಕೃಷಿಕರು ಆದಂತಹ ಪ್ರಸಾದ್ ರಕ್ಷಿದಿ ಇದ್ದಾರೆ. ನಮಸ್ಕಾರ ಪ್ರಸಾದ್ ಸರ್. ಈ ಎತ್ತಿನಹೊಳೆ ಯೋಜನೆಯಿಂದ ನಮ್ಮ ತಾಲೂಕಿನ ಪಶ್ಚಿಮ ಘಟ್ಟದ ಮೇಲೆ ಯಾವ ರೀತಿ ಪರಿಣಾಮ ಉಂಟಾಗಿದೆ?
ನೋಡಿ, ಪಶ್ಚಿಮ ಘಟ್ಟಗಳು ಕನ್ಯಾಕುಮಾರಿಯಿಂದ ಸುಮಾರಾಗಿ ಗುಜರಾತ್ ತನಕ ಹೋಗ್ತವೆ. ಅದರಲ್ಲಿ ಎರಡು ವಿಭಾಗಗಳಿದೆ, ಎಲ್ಲರಿಗೂ ಗೊತ್ತಿರುವಂಥದ್ದು. ನಮ್ಮ ದಕ್ಷಿಣ ಭಾಗದ ಪಶ್ಚಿಮ ಘಟ್ಟಗಳಂತೂ ಹೆಚ್ಚು ಎತ್ತರವಾದ ಬೆಟ್ಟಗಳಿವು. ಇಡೀ ಭಾರತದ ಆರ್ಥಿಕತೆಯನ್ನು ನಿಯಂತ್ರಿಸುವಲ್ಲಿ ದೊಡ್ಡ ಶಕ್ತಿ ಇರೋದು ಪಶ್ಚಿಮ ಘಟ್ಟಗಳಲ್ಲಿ. ಯಾಕೆಂದರೆ ಇಲ್ಲಿ ಇದು ಮಾನ್ಸೂನನ್ನು ತ ಹಿಡ್ಕೊಳ್ಳುತ್ತೆ, ಮಳೆ ಪ್ಯಾಟ್ರನನ್ನು ನಿರ್ಧಾರ ಮಾಡುತ್ತೆ. ಅದ್ರ ಜೊತೆಯಲ್ಲಿ ಇಡೀ ದಕ್ಷಿಣ ಭಾರತದ ಕೃಷಿಯನ್ನು, ಬೆಳೆಯನ್ನು, ಪ್ರತಿಯೊಂದನ್ನು ನಿರ್ಧಾರ ಮಾಡೋದು ಈ ಪಶ್ಚಿಮ ಘಟ್ಟಗಳು. ಇಲ್ಲಿನ ಜೀವ ವೈದ್ಯ ವೈವಿಧ್ಯವನ್ನು ನಿರ್ಧರಿಸೋದು ಪಶ್ಚಿಮ ಘಟ್ಟಗಳು. ಪ್ರಪಂಚದ ಅತ್ಯಂತ ಹೆಚ್ಚು ವೈವಿಧ್ಯಮಯವಾದ ಜೀವ ಜಗತ್ತಿರೋದು ನಮ್ಮ ಪಶ್ಚಿಮ ಘಟ್ಟದಲ್ಲಿ. ಇದೆಲ್ಲ ಇರಬೇಕಾದ್ರೆ ಇಲ್ಲಿ ಯಾವುದೇ ಮಾನವನ ಹಸ್ತಕ್ಷೇಪ ಯಾವ ಪ್ರಮಾಣದಲ್ಲಿ ನಡೆದರೂ ಸಣ್ಣ ಪರಿಣಾಮ ಬೀರೇ ಬೀರುತ್ತೆ. ಇದು ರಸ್ತೆ ಮಾಡ್ಬೋದು, ರೈಲ್ವೆ ಹಾಕ್ಬೋದು, ಅಥವಾ ಬೇರೆ ಗುಡ್ಡನ ಬೇರೆ ಬೇರೆ ಕಾರಣಕ್ಕೆ ಅಗದು ರಸ್ತೆಗಳನ್ನು ಮಾಡ್ಬೋದು, ಗುಡ್ಡದ ಮೇಲ್ಭಾಗದಲ್ಲಿ ಕೆರೆಗಳನ್ನು ಮಾಡ್ಬೋದು, ಎಂತೆಂಥದ್ದೋ ಕೆಲಸಗಳನ್ನು ನಾವು ಮಾಡ್ತೀವಿ. ಇವೆಲ್ಲವೂ ಪರಿಣಾಮ ಬೀರುತ್ತೆ. ಆದರೆ ಮನುಷ್ಯ ಇವತ್ತು ಆಧುನಿಕ ಕಾಲದಲ್ಲಿ ಬದುಕ್ತಾ ಇದ್ದಾನೆ. ಕೆಲವು ಮಟ್ಟಿನ ಅನಿವಾರ್ಯಗಳು ಮನುಷ್ಯನಿಗಿದೆ, ಆಡಳಿತಕ್ಕೂ ಇರುತ್ತೆ. ಇದೆಲ್ಲ ಒಂದು ಹೊಂದಾಣಿಕೆ ಬೇಕು ನಮಗೆ. ಪರಿಸರ ನಾಶವನ್ನು ಕನಿಷ್ಠ ಮಟ್ಟಕ್ಕಿಳಿಸಿ ಮನುಷ್ಯ ಅದನ್ನು ಬಳಕೆ ಮಾಡಬೇಕು. ಈ ಪ್ರಜ್ಞೆ ನಮ್ಮೆಲ್ಲರಿಗೂ ಬೇಕು. ಹಾಗಾಗಿ ಪಶ್ಚಿಮ ಘಟ್ಟದಲ್ಲಿ ಮಾಡುವ ಯಾವುದೇ ಕೆಲಸಕ್ಕೂ ಸರಿಯಾದ ಒಂದು ಮಾರ್ಗದರ್ಶನ, ಒಂದು ವೈಜ್ಞಾನಿಕ ಚಿಂತನೆ, ಅದನ್ನು ಜಾರಿ ಮಾಡುವಂಥ ಸರ್ಕಾರ ಮತ್ತು ಅದಕ್ಕೆ ಬೇಕಾದ ಒತ್ತಾಯ ಮಾಡುವಂಥ ಜನರು, ಈ ನಾಲ್ಕು ಕೆಲಸಗಳು ಒಟ್ಟಿಗೆ ಸೇರಿ ಮಾಡಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಎತ್ತಿನಹೊಳೆ ಪ್ರಾಜೆಕ್ಟನ್ನು ನೀವು ಕೇಳಿದ್ದೀರಿ. ಎತ್ತಿನಹೊಳೆ ಪ್ರಾಜೆಕ್ಟು ಮೊದಲಿಂದಲೇ ದಿಕ್ಕು ತಪ್ತಾ ಇದೆ, ಮೊದಲಿಂದ ಪ್ರಾರಂಭದಿಂದಲೇ. ಯಾಕೆ ಅಂತ ಹೇಳಿದ್ರೆ Sakleshpur ತಾಲೂಕು ನಮ್ಮ ಈ ಮಲೆನಾಡಿನ ಇದು ಏನು ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಅತಿ ಹೆಚ್ಚು ರಕ್ಷಿತ ಅರಣ್ಯ ಇರುವಂಥ ತಾಲೂಕಿದು Sakleshpur ತಾಲೂಕು. ಇಂಥ ಜಾಗದಲ್ಲಿ ಯಾವುದೇ ಅಭಿವೃದ್ಧಿ ಮಾಡ್ಬೇಕಾದ್ರೆ ಯೋಚನೆ ಮಾಡಬೇಕಿತ್ತು.
ಈಗ ನಮ್ಮ ತಾಲೂಕಿಗೆ ಹಲವಾರು ಯೋಜನೆಗಳು ಆಗೋಗಿದೆ. ರಸ್ತೆ, ರೈಲ್ವೆ, ವಿದ್ಯುತ್ ಯೋಜನೆಗಳು ಇವೆಲ್ಲ ಆಗೋಗಿದೆ. ನಂತರ ಬಂದಿದ್ದು ಎತ್ತಿನಹೊಳೆ ಈ ಪ್ರಾಜೆಕ್ಟು. ಇದು ಬರಬೇಕಾದ್ರೆ ಇಲ್ಲಿನ ಪ್ರಜ್ಞಾವಂತರು ತುಂಬ ಜನ ಅದ್ರ ಬಗ್ಗೆ ವಿರೋಧ ವ್ಯಕ್ತಪಡಿಸಿದ್ರು, ಪರಿಸರವಾದಿಗಳು ಮಾತಾಡಿದ್ರು, ಇದು ತೊಂದರೆ ಮಾಡುತ್ತೆ, ಸಾಕಷ್ಟು ನೀರಿನ ಅಂಶ ಸಿಕ್ಕೋದಿಲ್ಲ ಇದರಲ್ಲಿ. ಆದರೆ ಸರ್ಕಾರಗಳು, ಯಾವುದೇ ಸರ್ಕಾರ ಇರಲಿ, ಯಾರು ಕೂಡ ಅದ್ರ ಬಗ್ಗೆ ಗಮನ ಕೊಡಲಿಲ್ಲ. ಆವಾಗ ನೀರು ಮುಖ್ಯ, ಬಯಲುಸೀಮೆಗೆ ನೀರೇ ಮುಖ್ಯ ಅನ್ನೋ ವಾದವನ್ನು ಮುಂದಿಟ್ಕೊಂಡು ಕೆಲಸ ಮುಂದುವರಿಸಿದ್ರು. ಪ್ರಾರಂಭಿಕ ಹಂತದಲ್ಲಿ ವಿರೋಧ ಬಂದರೂ ಕೂಡ ನಿಧಾನವಾಗಿ ಆ ವಿರೋಧಗಳನ್ನು ನಿವಾರಿಸ್ಕೊಳ್ತಾ ಬಂದರು ಅವರು. ಅದಕ್ಕೆ ನಾನಾ ಕಾರಣಗಳಿದೆ, ಅದೆಲ್ಲ ಈಗ ಬೇಡ. ಆದರೆ ಇದು ಕೆಲಸ ಮಾಡ್ಬೇಕಾದ್ರೆ ಏನು ಸಮಸ್ಯೆ ಆಯಿತು, ಇದನ್ನು ನಾವು ಮುಖ್ಯವಾಗಿ ನೋಡಬೇಕು. ಪೈಪ್ಲೈನ್ ಹಾಕಬೇಕು, ಡ್ಯಾಮ್ಗಳನ್ನು ಕಟ್ಟಬೇಕು, ಆಮೇಲೆ ನೀರನ್ನು ತಿರುಗಿಸೋಕ್ಕೆ ಪ ಬೇರೆ ಬೇರೆ ರೀತಿಯ ಇದನ್ನು ಇದನ್ನು ಕೂರಿಸ್ಬೇಕು, ಅಲ್ಲಿಗೆ ವ್ಯವಸ್ಥೆಗಳನ್ನು ಮಾಡಬೇಕು. ಇವೆಲ್ಲ ಮಾಡುವಾಗ ವೈಜ್ಞಾನಿಕವಾದ ಯಾವುದೇ ಇದನ್ನು ಅವರು ಅನುಸರಿಸೋ ರೀತಿ ನಮಗೆ ಕಾಣೋದಿಲ್ಲ. ಯಾಕೆ ಅಂತ ಹೇಳಿದರೆ, ಇದು ಮಲೆನಾಡಲ್ಲಿ ನೂರು ನೂರೈವತ್ತು ಇಂಚು ಮಳೆ ಬೀಳುವಂಥ ಪ್ರದೇಶಗಳು, ಇನ್ನೂರು ಇಂಚು ಮುನ್ನೂರು ಇಂಚು ಮಳೆ ಬೀಳೋ ಜಾಗ ಇದೆ. ಇಲ್ಲಿ ಎಷ್ಟು ಭದ್ರವಾಗಿ ಅದನ್ನು ಕೂರಿಸ್ಬೇಕಿತ್ತು, ಮಣ್ಣು ಜರುಗದಂಗೆ ಮಾಡಬೇಕಿತ್ತು, ಇವು ಯಾವುದೂ ಮಾಡಿಲ್ಲ ಅವರು. ಈಗ ನಮ್ಮ ನಡಹಳ್ಳಿ ಹಾರ್ಲೆ ರಸ್ತೆ ಉದಾಹರಣೆ ಮೊನ್ನೆ ಮೊನ್ನೆ ಕುಸಿತ ಆಗಿರೋದು ಕಾಣ್ತಾ ಇದೆ. ಅದನ್ನು ಪ್ರಾರಂಭದ ಹಂತದಲ್ಲೇ ಅಧಿಕಾರಿಗಳು ಇದು ಎತ್ತಿನಹೊಳೆ ಪ್ರಾಜೆಕ್ಟ್ ಇದು ಅಲ್ವೇ ಅಲ್ಲ ಅನ್ನೋ ರೀತಿ ಮಾತಾಡಿದರು. ಆದರೆ ನಮಗೆ ಕಣ್ಣೆದ್ರಲ್ಲಿ ಕಾಣುತ್ತೆ, ನಮಗೆ ನೋಡಿದರೆ ಏನಾಗಿದೆ ಅಂದರೆ, ಎತ್ತಿನಹೊಳೆ ಪ್ರಾಜೆಕ್ಟಿಗೆ ಆಗದಂಥ ಒಂದು ಪೈಪ್ಲೈನ್ ಹಾಕೋದಕ್ಕೆ, ಪೈಪ್ಲೈನ್ ಗಾತ್ರ ನೀವೆಲ್ಲ ನೋಡಿದ್ದೀರಿ, ಒಂದು ಕಾರ ಜೀಪ್ ಅದ್ರೊಳಗೆ ನುಗ್ಗಿ ಹೋಗ್ಬೋದು, ಅಷ್ಟು ದೊಡ್ಡದು.
ಹತ್ತು ಅಡಿ ಹತ್ತಡಿ ಸುತ್ತಳತೆ ಬರುತ್ತೆ.
ಹತ್ತಡಿಯಿಂದ ಹತ್ತಡಿ ಸುತ್ತಳತೆ ಬರುತ್ತೆ, ಹದಿಮೂರು ಅಡಿ ಸುತ್ತಳತೆ ಇದೆ ಪೈಪ್ಗಳು.
ಹೌದು,
ಇವನ್ನೆಲ್ಲ ಹಾಕ್ತಾ ಹೋಗಿದ್ದಾರೆ. ಅವಾಗ ಸುಮಾರು ಇಪ್ಪತ್ತಡಿ ಅಷ್ಟು ಅಗಲಕ್ಕೆ ಇಪ್ಪತ್ತಡಿ ಆಳಕ್ಕೆ ಚರಂಡಿಗಳನ್ನು ತೋಡಿ ಮಣ್ಣು ತುಂಬಿಸಿ ಅಲ್ಲಿ ಪೈಪ್ ಹಾಕಿದ್ದಾರೆ. ಇದು ಹಿಂದೆ ಮೂರು ವರ್ಷದ ಹಿಂದೆ ಹದಿನೆಂಟನೇ ಇಸ್ವಿಲಿ ಮಳೆ ಬಂದಾಗಲೇ ತುಂಬ ಕಡೆಯಲ್ಲಿ ಪೈಪ್ಗಳು ಜಾರಿ ಬೇರೆ ಬೇರೆ ಕಡೆ ಕೂತಿತ್ತು. ಆವಾಗಲೇ ಎಚ್ಚರಿಕೆ ವಹಿಸಬೇಕಾಗಿತ್ತು. ಇದು ಆ ರೀತಿ ಆಗಿಲ್ಲ, ಅದನ್ನು ಅಲ್ಲಲ್ಲಿಗೆ ಮುಚ್ಚಿಬಿಟ್ಟು ಏನೋ ಮಾಡಿದರು, ಇರಲಿ. ಆದರೆ ಈ ಪೈಪ್ಲೈನ್ಗಳಿಗೆ ಆಗದ ಮಣ್ಣು, ನಮ್ಮ ಇಲ್ಲಿನ ಮೆದು ಮಣ್ಣು ಅಲ್ಲಿ ಗಟ್ಟಿಯಾಗಿ ಕೂತ್ಕೊಳ್ಳಲಿಲ್ಲ. ಅಲ್ಲಿ ಈ ವರ್ಷ ನಿರಂತರವಾಗಿ ಒಂದೂವರೆ ತಿಂಗಳಿಗೂ ಹೆಚ್ಚು ಕಾಲ ಮಳೆ ಬಂತು. ಮಳೆ ಬರುವಾಗ ಏನಾಯಿತು, ನೀರೆಲ್ಲ ಅಲ್ಲಿ ಒಳಗಿಳೀತು. ಇಳಿದು ಎಲ್ಲೆಲ್ಲಿ ನೀರಿನ ಒತ್ತಡ ಆಯಿತು ಅಲ್ಲೆಲ್ಲ ಕಿತ್ಕೊಂಡು ಹೋಯಿತು. ಇದರ ಪರಿಣಾಮ ಹಾರ್ಲೆ ಹತ್ರ ದೊಡ್ಡ ಪ್ರಮಾಣದಲ್ಲಿ ಒಂದು ಪ್ರಪಾತ ಉಂಟಾಗಿರೋದು. ಸುಮಾರು ನೂರು ಅಡಿಗೂ ಹೆಚ್ಚು ಉದ್ದಕ್ಕೆ ಹೋಗಿದೆ. ಕೆಳಗಡೆ ಮುನ್ನೂರು ಅಡಿ ಆಳದವರೆಗೂ, ಆರುನೂರು ಅಡಿ ದೂರದ ತನಕನೂ ಮಣ್ಣು ಕೊಚ್ಕೊಂಡು ಹೋಗಿದೆ. ನೀವೆಲ್ಲ
ಒಂದೂವರೆ ಎಕರೆ ಕಾಫಿ ತೋಟನೇ ಕೊಚ್ಚೋಗಿದೆ.
ಕಾಫಿ ತೋಟ ಒಂದೂವರೆ ಎಕರೆ ಹೋಗಿದೆ, ಕೆಳಗಡೆ ಅಡಿಕೆ ತೋಟದ ಮಣ್ಣು ಬಂದು ಕೂತಿದೆ, ಒಂದು ಕೆರೆ ಒಡೆದು ಹೋಗಿದೆ ಕೆಳಗಡೆ.
ಹ್ಞೂ
ಆಮೇಲೆ ಎಷ್ಟೋ ಕೆಳಗಿನ ತನಕ ಬಂದು ಮಣ್ಣು ಒಂದಡಿ ಒಂದಡಿ ಒಂದೂವರೆ ಅಡಿ ತನಕ ಮುಚ್ಚಿ ಬಿದ್ದಿದೆ. ಎಲ್ಲರೂ ನೋಡಿದ್ದಾರೆ ಇದನ್ನ. ಇಂಥದ್ದಾಗಿದೆ. ಅದು ಒಂದೇ ಅಲ್ಲ, ಅಲ್ಲಿಂದ ಸ್ವಲ್ಪ ಕೆಳಗಡೆ ಹಾರ್ಲೆ ಸೇತುವೆ ಬರುತ್ತೆ, ಸೇತುವೆ ಹತ್ರನೂ ಮಣ್ಣು ಕೊಚ್ಕೊಂಡು ಹೋಗಿದೆ, ಕೆಳಗಡೆ ಕುಸಿಯೋ ಹಂತಕ್ಕೆ ಬಂದಿದೆ, ರೋಡಿನ ತಳಭಾಗ ಕುಸಿತಾ ಇದೆ. ಇನ್ನೂ ಅನೇಕ ಕಡೆ ಈ ರೀತಿ ಆಗಿದೆ.
ಆಮೇಲೆ ಇವರು ಈಗ ಈ ಥರ ಪೈಪ್ ಲೈನನ್ನು ಈ ಮಣ್ಣಿನ ರಸ್ತೆ ಪಕ್ಕದಲ್ಲಿ ಬಗೆದ್ಬಿಟ್ಟು ಪೈಪ್ನ ಅಳವಡಿಸ್ಕೊಂಡು ಹೋಗಿದಾರಲ್ಲ, ಇದು ಒಬ್ಬ ಏನು ಟೆಕ್ನಿಕಲ್ ಪರ್ಸನ್ಸ್ ಏನು ಅಲ್ಲಿ ಕೆಲಸ ಮಾಡ್ತಿದ್ರು ಅವರು ಮೊದಲು ಅದು ಯೋಚನೆ ಮಾಡಬೇಕಲ್ವ, ಸಾಯಿಲ್ ಟೆಸ್ಟ್ ಮಾಡಬೇಕಾಗಿತ್ತು, ಇಲ್ಲ ಆಗುತ್ತಾ ಅಂತ ಹೇಳಿ ಅಲ್ವಾ?
ಇನ್ನು ಹ್ಮ್ ಹಾ ಪ್ರತಿಯೊಂದಕ್ಕೂ ಕೂಡ ಈಗ ಹೊಸ ತಂತ್ರಜ್ಞಾನಗಳು ದೇಶ ವಿದೇಶಗಳಲ್ಲಿ ಬಂದಿದೆ, ಇಲ್ಲ ಅಂತಲ್ಲ, ಮಾಡಿದ್ದಾರೆ. ಆದರೆ ಇವರು ಅದ್ಯಾವುದನ್ನು ಮಾಡಿದ ರೀತಿ ನಮ್ಗೆ ಕಾಣಿಸೋದಿಲ್ಲ. ಸಾಯಿಲ್ ಟೆಸ್ಟ್ ಆಗಿದೆ ಅಂದರೆ ಹಾರಿಕೆ ಉತ್ತರ ಕೊಡ್ತಾರೆ, ಸರಿಯಾದ ಉತ್ತರ ಬರ್ತಾ ಇಲ್ಲ ಅವರಿಂದ. ಈ ಹಾ ಆಗಿದೆ ಆಗಿದೆ ಅನ್ನಂಗೆ ಹೇಳ್ತಾರೆ. ಎಲ್ಲಿ ಮಾಡಿಸಿದ್ದು ಯಾವುದೇ ದಾಖಲಾತಿಗಳು ಅವರು ಜನರ ಮುಂದೆ ಇಟ್ಟಿಲ್ಲ, ಅಥವಾ ಅಧಿಕಾರಿಗಳು ಮಂತ್ರಿಗಳ ಮುಂದೆ ಕೂಡ ಇಟ್ಟಿಲ್ಲ. ನಾವು ಮೊನ್ನೆ ನೋಡಿದ್ದೀವಿ, ಹೇಳ್ತಾರೆ ಬಾಯಲ್ಲಿ ಅಷ್ಟೇ. ಸಾಯಿಲ್ ಟೆಸ್ಟ್ ಆಗಬೇಕು, ಆಮೇಲೆ ಆಳ ಕೊರೆದಾಗ ಅದು ವಾಪಸ್ ಗಟ್ಟಿಯಾಗೋದಕ್ಕೆ ಯಾವ ಎಷ್ಟು ಪ್ರೆಷರ್ ಹಾಕಿ ಮಣ್ಣನ್ನು ಗಟ್ಟಿಯಾಗಿ ಕೂರಿಸ್ಬೇಕು, ಅಥವಾ ಇಲ್ಲೇ ಕುಸಿಯುವಂಥ ಜಾಗದ ಸೈಡ್ ವಾಲ್ಗಳು ಅಥವಾ ಸಾಯಿಲ್ ನೈಲಿಂಗ್ ಅಂತ ಹೊಸ ಟೆಕ್ನಾಲಜಿ ಅದನ್ನು ಮಾಡಬೇಕು, ಏನು ಮಾಡಬೇಕು ಅದನ್ನು ಅವ್ರು ತೀರ್ಮಾನ ಮಾಡಬೇಕು. ನಾವು ತಜ್ಞರಲ್ಲ, ಆದರೆ ತಜ್ಞರು ತೀರ್ಮಾನ ಮಾಡಿ ಪ್ರತಿ ಹಂತದಲ್ಲೂ ಅವರು ಪರೀಕ್ಷೆಗೊಳಪಡಿಸಿ ನಿರ್ಧಾರ ಮಾಡಿ ಎಲ್ಲವನ್ನೂ ಮಾಡಬೇಕು. ಒಂದು ಖಾಸಗಿಯವರು ಒಂದು ಕಟ್ಟಡ ಕಟ್ಟಬೇಕಾದ್ರೆ ನಾವು ಯೋಚನೆ ಮಾಡಿ ಪ್ರತಿ ಹಂತದಲ್ಲೂ ನೋಡ್ತೀವಿ, ಒಂದು ಫೌಂಡೇಶನ್ ಹಾಕ್ಬೇಕಾದ್ರೆ ನೋಡ್ತೀವಿ, ಗೋಡೆ ಗಟ್ಟಿದೆಯಾ ನೋಡ್ತೀವಿ, ಅದೇ ರೀತಿ ನೋಡ್ಬೇಕಲ್ವಾ.
ಹೌದು
ಇದು ಬರೀ ಒಂದು ಪೈಪ್ ಕುಸಿದು ಒಂದು ಒಂದು ಕಡೆ ಕುಸಿದಾಗಿರೋದಲ್ಲ, ಇದ್ರ ಪರಿಣಾಮ ಇಡೀ ರಾಜ್ಯದ ಮೇಲೆ ದೇಶದ ಮೇಲೆ ಆಗುವಂಥ ಕೆಲಸಗಳಿವೆಲ್ಲ. ಬಹಳ ಎಚ್ಚರಿಕೆಯಲ್ಲಿ ಮಾಡಬೇಕಿತ್ತು. ಅದನ್ನ ಮಾಡಿದ್ದೇ ಮೊದಲನೇ ತಪ್ಪು.
ಹೌದು
ಮಾಡಿದ ಮೇಲೆ ಆದ್ರೂ ಸರಿಯಾಗಿ ಮಾಡಿದಿರ ಅಂದ್ರೆ ಅದೂ ಇಲ್ಲ. ಇದರಿಂದ ದೊಡ್ಡ ಅನಾಹುತ ಮುಂದೆ ಕೂಡ ಇದೆ. ಇಲ್ಲಿ ಇಲ್ಲಿ ಮುಗಿಲಿಲ್ಲ ಇದು. ಮುಂದೆ ಮಳೆಗಾಲಗಳಲ್ಲಿ ಎಷ್ಟು ಬೇಕಾದ್ರೆ ಮತ್ತೆ ಕುಸಿತ ಆಗ್ಬೋದು, ಕಿತ್ಕೊಂಡು ಹೋಗ್ಬೋದು. ನೀರಿನ ಪ್ರೆಷರಿಗೆ ವೈಬ್ರೇಷನ್ ಬರುತ್ತೆ ಪೈಪ್ಗಳದು, ಇವೆಲ್ಲವೂ ಇದೆ. ಇದನ್ನೆಲ್ಲ ನೋಡಿ ತಿಳಿದು ಮಾಡುವಂಥ ಯಾವ ಕೆಲಸನೂ ಇಲ್ಲಿ ಕಾಣ್ತಾ ಇಲ್ಲ. ಈ ಯೋಜನೆಯವರು ಮತ್ತು ಎಚ್ಚೆತ್ತುಕೊಳ್ಳದೆ ಇದನ್ನ ಮತ್ತೆ ಹಾಗೆ ಮುಂದುವರಿಸ್ತಾರೆ. ಈಗ ಮಳೆ ಸ್ವಲ್ಪ ಕಡಿಮೆ ಆಗಿದೆ, ಕಡಿಮೆ ಆದ ತಕ್ಷಣ ಮರೆತು ಬಿಡ್ತಾರೆ ಇದನ್ನ. ಜನಗಳು ಸ್ವಲ್ಪ ಮರೀತಾರೆ, ಆದ್ರೆ ಇದು ಮರಿಬಾರ್ದು, ಜನಗಳು ಮರಿಬಾರ್ದು.
ಹೌದು.
ಇದನ್ನ ನಾವೆಲ್ಲರೂ ಮತ್ತೆ ಮತ್ತೆ ಒತ್ತಾಯ ಮಾಡ್ತಲೇ ಇರಬೇಕು.
ಈಗ ನೀವೇ ಹೇಳ್ದಂಗೆ ಇವಾಗ ಈ ಭೂಮಿನ ಅಗದು ಆ ದೊಡ್ಡ ದೊಡ್ಡ ಪೈಪ್ಗಳು ಹಾಕಿದ್ದಾರೆ.
ಹ್ಮ್
ಈಗ ಟ್ರಯಲ್ ಆಗಿ ಒಂದೇ ಒಂದು ಸರಿ ಅವರು ಸ್ಟಾರ್ಟ್ ಮಾಡಿದರು, ಅವಾಗ ಎಲ್ಲ ಕಡೆ ನೀರು ಕಿತ್ಕೊಬಂದಿತ್ತು.
ಹೌದು.
ಈಗ ಹದಿನೈದು ಸಾವಿರ ಹೆಚ್ ಪಿ, ಎಂಟು ಸಾವಿರ ಹೆಚ್ ಪಿ ಈ ಥರದ ಪಂಪ್ಗಳಿಂದ ಪಂಪ್ ಮಾಡಿದಾಗ ಆ ಪ್ರೆಷರಿಗೆ ವೈಬ್ರೇಷನ್ ಆಗಿ ಆಗಿ ನೀರೇನಾದರೂ ಸ್ಟಾರ್ಟ್ ಆದರೆ ಇನ್ನೂ ನೀವು ಹೇಳ್ದಂಗೆ ಎಲ್ಲ ಕಡೆಯೂ ಕಿತ್ಕೊಂಡು ಇನ್ನೆಲ್ಲೆಲ್ಲಿ ಯಾವ್ಯಾವ ರೀತಿಯಾದಂಥ ಭೂಕುಸಿತ ಆಗುತ್ತೆ ಅನ್ನೋದು ಊಹೆ ಮಾಡೋಕ್ಕೂ ಆಗಲ್ಲ ಅಲ್ವಾ?
ಹ್ಮ್ ಹ್ಮ್ ಖಂಡಿತ. ಯಾಕೆಂದ್ರೆ ಈ ರೀತಿ ಒಂದು ವೈಬ್ರೇಷನ್, ಒಂದು ಪ್ರೆಷರು, ಮತ್ತೆ ನೀರಿನ ತೂಕ, ಇದು ಮೂರು ಸೇರಿದಾಗ ಅದು ಮಳೆ ಬಿದ್ದು ಒಂದು ಸ್ವಲ್ಪ ನೀರು ಸೆಟ್ಲಾಗಿದ್ದ, ಯಾಕಂದ್ರೆ ಪಂಪ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಮಳೆಗಾಲದಲ್ಲೇ, ಯಾಕೆ ಈ ನೀರು ಡೈವರ್ಟ್ ಮಾಡ್ತೇವೆ ಅಂತ ಇವರು ನಾವು ತಿರುವು ಕೆಲಸ ಆಗ್ಬೇಕಾಗಿದ್ದ ನೀರನ್ನು ತಿರುಗಿಸೋದು ಮಳೆಗಾಲನೇ.
ಹೌದು,
ಬೇಸಿಗೆಯಲ್ಲಿ ಹಾ ಬೇಸಿಗೆಯಲ್ಲಿ ನೀರಿರೋದಿಲ್ಲ, ಅವಾಗೇನು ಪಂಪ್ ರನ್ ಮಾಡೋ ಅವಶ್ಯಕತೆ ಬರೋದಿಲ್ಲ ಅವರಿಗೆ.
Run off the river scheme ಇದು. ಹ್ಞೂ ಹೌದು
ಮಳೆಗಾಲದಲ್ಲೇ ಪಂಪ್ ರನ್ ಮಾಡಬೇಕು, ಅವಾಗ ಅನಾಹುತ ಜಾಸ್ತಿ ಆಗೇ ಆಗುತ್ತೆ. ಇದ್ರ ಬಗ್ಗೆ ಯಾವುದೇ ಖಾತ್ರಿ ಅವ್ರು ಹೇಳ್ತಾ ಇಲ್ಲ ಈಗ ನಮಗೆ. ಮುಂದೆ ಅನುಭವಿಸೇ ಗೊತ್ತಾಗ್ಬೇಕಾ ಅಥವಾ ಮತ್ತೆ ಇನ್ನೊಂದು ಏನ್ ಮಾಡ್ಬೇಕೋ ಗೊತ್ತಿಲ್ಲ. ನನ್ನ ಪ್ರಕಾರ ಇದು ಇಲ್ಲಿ ಒಂದು ಕಡೆ ಕುಸಿದಿರೋದು ನೂರಾರು ಕಡೆ ಕುಸಿಬೋದು ನಾಳೆ, ಅಥವಾ ಇದ್ರ ಪರಿಣಾಮವಾಗಿ ಇಲ್ಲಿ ಕುಸಿದೆ ಇನ್ನೊಂದು ಕಡೆ ಕುಸಿಬೋದು.
ಹೌದು
ಯಾಕೆ ನೀರು ಎಲ್ಲಿ ನುಗ್ಗುತ್ತೆ ನಮ್ಗೆ ಗೊತ್ತಾಗೋದಿಲ್ಲ ಮಣ್ಣೊಳಗಡೆ ಇದ್ದಾಗ.
ಹೌದು.
ಇದೆಲ್ಲವೂ ಕೂಡ ಕೊನೆಗೆ ಏನ್ ಮಾಡ್ತಾರೆ, ನೀರು ಬೇರೆ ಕಡೆ ಕುಸಿದಾಗ ಇದಕ್ಕಲ್ಲ ಅಂತ ಹೇಳುವ ಕತೆ ಕಟ್ಟಿಬಿಡ್ತಾರೆ. ಹಾಗಾಗಲ್ಲ ಇದು. ಇದು ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಮತ್ತೆ ಮತ್ತೆ ಇದರ ಘೋರ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತೆ.
ಈ ಪೈಪ್ಗಳಿದಾವಲ್ಲ, ಈಗ ಭೂಮಿನ ಬಗದು ಪೈಪ್ ಹಾಕೋದು ಹಾಕಿದಾರಲ್ಲ, ಅದ್ರ ಬದಲು ಇವರು ಒಂದು ಎಲ್ಲ ಕಡೆನೂ ಪಿಲ್ಲರ್ಗಳನ್ನು ಹಾಕ್ಬಿಟ್ಟು ಅದರ ಮೇಲ್ಗಡೆ ಪೈಪ್ಗಳನ್ನ ಕೂರಿಸ್ಕೊಂಡು ಹೋಗಿದ್ರೆ ಈ ಥರದ ಡ್ಯಾಮೇಜಸ್ ಆಗ್ತಿರ್ಲಿಲ್ಲ ಅಲ್ವಾ?
ಹ್ಮ್ ಹಾ ಹಾಂ, ಇಲ್ಲ, ಇವ್ರದ್ದು ಏನು ಲೆಕ್ಕಾಚಾರ ಅಂದರೆ ಮಣ್ಣೊಳಗೆ ಹಾಕಿದರೆ ಹೆಚ್ಚು ಪ್ರೆಷರ್ನ ತಡೆಯುತ್ತೆ ಅಂತ ಒಂದು ಲೆಕ್ಕಾಚಾರ ಇದೆ. ಈಗ ಸಣ್ಣ ಸಣ್ಣ ಇದ್ರ ಅಂಡರ್ಗ್ರೌಂಡ್ ಪೈಪ್ಲೈನ್ ಯಾಕೆ ಮಾಡ್ತಾರೆ ಅಂದರೆ ಹೆಚ್ಚು ಪ್ರೆಷರ್ ತಡೆಯುತ್ತೆ ಅಂದರೆ. ಆದರೆ ಅದು ನಾವು ತೋಟಕ್ಕೆ ನೀರಾವರಿ ಮಾಡುವಾಗ ಸರಿ, ಸಣ್ಣ ಸಣ್ಣ ಪೈಪ್ಗಳಲ್ಲಿ ದೊಡ್ಡ ಪ್ರಮಾಣಕ್ಕೆ ಅದು ಸರಿಯಾದ ನಿರ್ಧಾರ ಅಲ್ಲ. ಇದರಿಂದ ಇವರಿಗೆ ಖರ್ಚು ಸ್ವಲ್ಪ ಹೆಚ್ಚಿಗೆ ಬರೋದು ಮೇಲ್ಗಡೆ ಹಾಕುವಾಗ ಪೈಪು, ಆದರೆ ಅದರಿಂದ ಸೇಫ್ಟಿ ಜಾಸ್ತಿ ಇತ್ತು ಅಂತ ನನ್ನ ಅಭಿಪ್ರಾಯ ಕೂಡ.
ತುಂಬ ಕಡೆ ಆ ಥರ ಮಾಡಿದಾರಲ್ಲ ಈಗ.
ಮಾಡಿದ್ದಾರೆ ಮಾಡಿದ್ದಾರೆ ಯಾಕಂದ್ರೆ ನೀರು ಸಾಗಿಸೋದಕ್ಕೆ ಮೇಲ್ಗಡೆ ಪೈಪ್ ಹಾಕಿದ್ದಾರೆ, ನೆಲದ ಮೇಲೆ ಹಾಕಿಬಿಟ್ಟು ಅದನ್ನ. ಆಮೇಲೆ ಅದಕ್ಕೆ ಇನ್ನೊಂದು ವಾದವನ್ನು ಇಟ್ಟರು. ಆ ವಿಚಾರನೂ ಹಿಂದೆ ನಾನು ತಿಳಿದ ಹಾಗೆ ಮೀಟಿಂಗ್ಗಳಲ್ಲಿ ಬಂದಿತ್ತು. ಪೈಪ್ ಲೈನ್ ಮೇಲೆ ಯಾಕೆ ಹಾಕೋದಕ್ಕೆ ತುಂಬಾ ಜಾಗ ಬಳಕೆ ಆಗುತ್ತೆ, ಜಮೀನು ಹೆಚ್ಚು ಬೇಕಾಗುತ್ತೆ, ಇದೇನು ಅಂದ್ರೆ ನೀವು ಮಣ್ಣು ಹಾಕಿದ ಮೇಲೆ ಅದ್ರ ಮೇಲೆ ಬೆಳೆ ಬೆಳ್ಕೊಳ್ಬೋದು, ಇಂಥದ್ದೆಲ್ಲ ವಾದಗಳನ್ನು ಇಟ್ಟರು. ಅಂದ್ರೆ ಜನಗಳಿಗೆ ವೈಜ್ಞಾನಿಕ ತಿಳುವಳಿಕೆ ಎಲ್ರಿಗೂ ಇರೋದಿಲ್ಲ, ಇದು ಕಷ್ಟ. ಈ ತಿಳುವಳಿಕೆ ಇದ್ದವ್ರು ಮಾತಾಡಿದಾಗ ಜನರನ್ನ ದಿಕ್ಕು ತಪ್ಪಿಸೋ ಕಲೆನ ಇವ್ರು ಚೆನ್ನಾಗಿ ಕಲ್ತು ಬಿಟ್ಟಿದ್ದಾರೆ. ಇದು ಸಮಸ್ಯೆ ನಮ್ಮ ಮುಂದೆ ಇರೋದು.
ನಾನು ಇದು ಇವರು ಮಾಡಿರ್ತಕ್ಕಂಥ ಅವೈಜ್ಞಾನಿಕ ಕಾಮಗಾರಿಗಳು, ಈಗ ಅವಾಂತರಗಳು, ಗುಡ್ಡ ಕುಸಿತ, ಭೂ ಕುಸಿತ, ಎಲ್ಲ ಕಡೆ ನೀರು ಲೀಕೇಜ್ ಆಗಿ ಗದ್ದೆಗಳಿಗೆ, ಕಾಫಿ ತೋಟಗಳಿಗೆ, ಮನೆಗಳಿಗೆಲ್ಲ ನುಗ್ತಾ ಇರ್ತಕ್ಕಂಥದ್ದನ್ನೆಲ್ಲ ನಾವು ನೋಡಿದರೆ ಇದು ಯಾವುದೇ ರೀತಿಯಾದಂತಹ ಒಂದು ಪ್ರೀ ಪ್ಲ್ಯಾನ್ ಇಲ್ದಲೇ, ಒಂದು ಸಾಯಿಲ್ ಟೆಸ್ಟ್ ಮಾಡ್ದಲೇ, ಯಾವುದೇ ರೀತಿಯಾದಂಥ ಒಂದು ಡೀಟೈಲ್ ಪ್ರಾಜೆಕ್ಟ್ ರಿಪೋರ್ಟ್ನ ಸರಿಯಾಗಿ ಮಾಡ್ದಲೇ ತರಾತುರಿಲಿ ಮಾಡಿದ್ದಾರೆ ಅಂತ ಅನ್ಸೋದಿಲ್ವಾ?
ಖಂಡಿತ ಅನ್ಸುತ್ತೆ. ಯಾಕೆಂದ್ರೆ ಅದಕ್ಕೆ ಮುಖ್ಯ ಕಾರಣ ಏನು ಅಂದ್ರೆ ಇವರು ಆ ಪ್ರಾಜೆಕ್ಟ್ ಅಲ್ಲಿ ಏನು ರಿಪೋರ್ಟ್ ಇದೆ, ಏನು ಅವರ ಕರ್ಮಗಳಿದೆ ಅಂತ ಹೇಳಿದ್ರೆ ಜನರ ಮುಂದೆ ಇಟ್ಟಿಲ್ಲ, ಪಬ್ಲಿಕ್ ಆಗಿ ಎಲ್ಲೋ ಡಿಸ್ಕಷನ್ಗೆ ಬಂದಿಲ್ಲ.
ಹೌದು
ಬಂದು ಚರ್ಚೆಗಳಾಗಿದ್ರೆ ಅವಾಗಲೇ ಅವಾಗ ಗೊತ್ತಾಗೋದು ಏನಾಗುತ್ತೆ ಅಂತ. ಈಗ ಏನ್ ಮಾಡ್ತಾರೆ, ಪ್ರತಿ ಸರಿ ತಪ್ಪಾದಾಗ್ಲೂ ಇನ್ನೊಬ್ಬರ ಮೇಲೆ ದೂರ ಹಾಕಕ್ ನೋಡ್ತಾರೆ.
ಹೌದು
ಯಾರೋ ಮಲೆನಾಡು ರೆಸಾರ್ಟ್ ಮಾಡಿದ್ರು, ಇನ್ಯಾರೋ ಏನೋ ಮಾಡಿದ್ರು, ಮತ್ತೊಂದು ಮಾಡಿದ್ರು, ತೋಟದವರು ಸ್ಪ್ರಿಂಕ್ಲರ್ ಪೈಪ್ ಲೈನ್ ಹಾಕಿದ್ರು ಅದರಿಂದ ಕೊಚ್ಕೊಂಡು ಹೋಯ್ತು ಅಂತ ಯಾರೋ ಮೊನ್ನೆ ಬರೆದ್ರು.
ಹ್ಞೂ
ಈ ತರದ ಕೆಲಸಗಳನ್ನು ಮಾಡ್ತಾರೆ. ಇದು ಮಾಡಬಾರ್ದು ದಯವಿಟ್ಟು. ಈಗ ರೆಸಾರ್ಟ್ಗಳ ವಿಚಾರ ಬೇರೆನೆ, ಅಲ್ಲಿ ಅವರು ಕಾನೂನು ವಿರುದ್ಧವಾದ ಕೆಲಸ ಮಾಡ್ತಾ ಇದ್ರೆ ಅಥವಾ ತಪ್ಪುಗಳಾಗಿದ್ರೆ ಅದನ್ನ ಸರಿಪಡಿಸಬೇಕು, ಅದಕ್ಕೆ ಎಚ್ಚರಿಕೆ ಕೊಡಬೇಕು, ಅದಕ್ಕೆ ಕಾನೂನು ಕ್ರಮ ತಗೊಳ್ಳಿ.
ಹೌದು ಹೌದು.
ಅದು ಬಿಟ್ಟು ಬಿಟ್ಟು ಅದರಿಂದ ಆಯ್ತು ಅಂತೇಳಿ ಇವರು ಜವಾಬ್ದಾರಿನ ತಪ್ಪಿಸ್ಕೊಳ್ಳೋ ಹುನ್ನಾರಗಳು ಬೇಡ.
ಅದೇ ಸರ್ಕಾರ ಈ ಯೋಜನೆಗಳನ್ನು ಮಾಡಿ ಇದರಿಂದ ಆಗಿರ್ತಕ್ಕಂಥದ್ದನ್ನು ಇನ್ಯಾವುದೋ ಮೇಲೆ ಎತ್ತಾಕ್ತಕ್ಕಂಥ.
ಇದು ಮುಖ್ಯ. ಎತ್ತಾಕ್ತಾರೆ, ಹೌದು, ಎತ್ತಾಕಿಬಿಟ್ಟು ಇವ್ರು ತಪ್ಪಿಸ್ಕೊಳಕ್ ನೋಡ್ತಾರೆ.
ಹ್ಞೂ ಹ್ಞೂ
ಇದು ಅಧಿಕಾರಿಗಳ ಲೆವೆಲಲ್ಲಿ ಆಗುತ್ತೆ, ಸರ್ಕಾರದ ಮಟ್ಟದಲ್ಲೂ ಆಗುತ್ತೆ. ಸಾರ್ವಜನಿಕರು ಕೆಲವರು ಇರ್ತಾರೆ, ಅವ್ರ ಹಿತಾಸಕ್ತಿಗಳಿರ್ಬೋದು, ವೈಯಕ್ತಿಕವಾದ ಗೊತ್ತಿಲ್ಲ ನನಗೆ, ಅವರು ಈ ರೀತಿ ದಿಕ್ಕು ತಪ್ಸಕ್ ಪ್ರಯತ್ನ ಪಡ್ತಾರೆ.
ಈಗ ಎತ್ತಿನಹೊಳೆ ಪ್ರಾಜೆಕ್ಟಲ್ಲಿ ಇಪ್ಪತ್ನಾಲ್ಕು ಟಿ ಎಮ್ ಸಿ ನೀರು ಸಿಗುತ್ತೆ ಅಂತ ಹೇಳಿ ಏನು ಸರ್ಕಾರ ಇವಾಗಲೂ ವಾದ ಮಾಡ್ಕೊ ಬರ್ತಾ ಇದೆ. ಇವತ್ತು ಅನುಭವಿಗಳು, ಪರಿಸರ ವಿಜ್ಞಾನಿಗಳು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಇದು ಹಣದ ಹೊಳೆ ಹೊರತು ಇದು ಎತ್ತಿನ ಹೊಳೆ ಅಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ನಿಜ, ಇದು ಪ್ರಾರಂಭದಿಂದಲೇ ಅನುಮಾನಗಳಿತ್ತು. ಆಮೇಲೆ ಒಂದು ಸಣ್ಣ ವಿಷಯ ಅಂದರೆ, ನಾವೊಂದು ನಮ್ಮಲ್ಲೇ ಒಂದು ಹತ್ತು ವರ್ಷದ ಹಿಂದೆ ಈ ಪ್ರಾಜೆಕ್ಟ್ ಶುರುವಾದಾಗ ತುಮಕೂರಿನ ಒಂದು ಶಾಲೆ ವಿದ್ಯಾರ್ಥಿಗಳು ಮೂರು ದಿವಸ ಕ್ಯಾಂಪ್ ಮಾಡಿದರು.
ಹ್ಞೂ
ಅವರಿಗೆ ನಾವೆಲ್ಲವನ್ನೂ ಕಲಿಸಿಕೊಟ್ಟು ಮಳೆ ಎಷ್ಟು ಪ್ರಮಾಣ, ನೀರು ಹೇಗೆ, ಪ್ರತಿಯೊಂದನ್ನು, ನೀರು ಹೇಗೆ ಅಳತೆ ಮಾಡಬೇಕು, ಟಿ ಎಮ್ ಸಿ ಅಂದ್ರೆ ಏನು, ಕ್ಯಾಚ್ಮೆಂಟ್ ಏರಿಯಾ ಏನು, ಆವಿಯಾಗಿ ಪ್ರ ಎಲ್ಲವನ್ನೂ ಕಲಿತು ಅವರು ಮೂರು ದಿವಸದ ಕ್ಯಾಲ್ಕುಲೇಟ್ ಮಾಡಿ ಆ ಹೈಸ್ಕೂಲ್ ಮಕ್ಕಳು ಇದರಲ್ಲಿ ಸುಮಾರು ಏಳು ಟಿ ಎಮ್ ಸಿ ಮಾತ್ರ ನೀರು ಸಿಗುತ್ತೆ ಅಂತ ನಿರ್ಧಾರ ಮಾಡಿ ಹೇಳಿದ್ರು. ಅವಾಗ ತಮಾಷೆ ಅಂತ ಕಂಡಿದ್ದಿರ್ಬೋದು ಕೆಲವರಿಗೆ. ಆದರೆ ಮೊನ್ನೆ ಪ್ರಜಾವಾಣಿ ಅಂತ ಪತ್ರಿಕೆಯಲ್ಲಿ ಒಂದು ರಿಪೋರ್ಟ್ ಬಂತು, ನಾನು ನೋಡಿದೆ, ಎಂಟು ಟಿ ಎಮ್ ಸಿಗೆ ಇಳಿದ ನೀರಿನ ಪ್ರಮಾಣ ಅಂತ. ಅಂದರೆ ನೀರು ಅಂದಾಜು ಮಾಡಿದಷ್ಟು ಸಿಕ್ಕೋದಿಲ್ಲ ಅಂತ ಹೇಳೋದು ಈಗ ಎಲ್ಲರಿಗೂ ಅರ್ಥ ಆಗ್ತಾ ಇದೆ. ಆದರೆ ಅದನ್ನು ಒಪ್ಪಿಕೊಳ್ಳೋಕ್ಕೂ ಕೂಡ ತಯಾರಿಲ್ಲ. ಒಪ್ಪಿಕೊಳ್ಳದೆ ಮತ್ತು ಏನೇನೋ ಹೇಳ್ತಾ ಇದ್ದಾರೆ. ಇದು ಮೂಲತಃ ಇದ್ದದ್ದೇ ಏನು ಅಂದರೆ ನೇತ್ರಾವತಿ ತಿರುವು ಯೋಜನೆ ಅಂತ ಹೇಳೋ ಪ್ಲಾನಲ್ಲೇ ಇದ್ದಿದ್ದು ಮೊದಲು. ಆ ಹೆಸರನ್ನ ಮುಚ್ಚಾಕಿ ಎತ್ತಿನಹೊಳೆ ತಿರುವು ಅಂತ ಮಾಡಿದ್ರು, ರಾಜಕಾರಣಿಗಳೇ ಮಾಡಿರೋದು ಅದು. ಅದು ಯಾರು ಏನು ಅಂತ ಹೇಳೋದು ಈಗ ಹುಡುಕ್ತಾ ಹೋದ್ರೆ ತುಂಬಾ ದೊಡ್ಡ ಕಥೆ ಇದೆ, ಅದಕ್ಕೆ ಅದು ಬೇಡ. ಆದರೆ ಈ ನೀರಿನ ಪ್ರಮಾಣ ಅಂತೂ ಖಂಡಿತವಾಗಿ ಅಷ್ಟು ಸಿಕ್ಕೋದಿಲ್ಲ, ಕಡಿಮೆ ಆಗುತ್ತೆ. ಈ ಎಲ್ಲೋ ಒಂದು ವರ್ಷ ಬಹಳ ಮಳೆ ಆದಾಗ ಇವರು ಕೊಟ್ಟರೆ ಒಂದು ಸ್ವಲ್ಪ ನೀರು ಬರ್ಬೋದು. ಕಡಿಮೆ ಮಳೆ ಕಡಿಮೆ ಇದ್ದ ವರ್ಷ ಅಂತ ಅಷ್ಟು ಸಿಕ್ಕಲಾರ್ದು, ಇನ್ನೂ ಕಡಿಮೆ ಇರ್ಬೋದು. ಹಾಗಾಗಿ ನಾವು ಇದನ್ನು ಯೋಚನೆ ಮಾಡಿ ನಮಗೇನು ಬೇಕು, ಮನುಷ್ಯರಿಗೆ ಯಾವುದು ಒಳ್ಳೆಯದು, ಇದ್ರ ಬಗ್ಗೆ ನಿರಂತರ ಹೋರಾಟ ಮುನ್ನಡೆಸ್ತಾ ಇರಬೇಕು, ಬಿಡಬಾರ್ದು. ಇದು ನಡೆದಾಗ ಸ್ವಲ್ಪ ಮಟ್ಟಿಗೆ ಇದನ್ನು ಸರಿಪಡಿಸ್ಬೋದು, ಸರಿಪಡಿಸೋಕ್ಕಾಗಲ್ಲ ಅಂತೇನಲ್ಲ. ಆದರೆ ಆಗಿರೋ ಡ್ಯಾಮೇಜ್ ಆಗೋಗಿದೆ ಈಗಾಗಲೇ, ಅದನ್ನು ತಡೆಯೋದು ಹೇಗೆ ಅಂತ ಎಲ್ಲರೂ ಸೇರಿ ಯೋಚನೆ ಮಾಡಬೇಕು.
ನೀವೇ ಹೇಳಿದ್ರಿ, ಈಗ ಏನಂದರೆ ಕೆಲವು ದೊಡ್ಡ ದೊಡ್ಡ ನಗರಗಳಲ್ಲಿ ಕೂತ್ಕೊಂಡು ನಾವು ಪರಿಸರವಾದಿಗಳು ಅಂತ ಹೇಳಿ ಒಂದು ಅವೈಜ್ಞಾನಿಕವಾದಂಥ ಸ್ಟೇಟ್ಮೆಂಟ್ಗಳನ್ನ ಸ್ಟೇಟ್ಮೆಂಟ್ ಕೊಟ್ಟು ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರೋ ಪರಿಣಾಮ ಇವತ್ತು ಪರಿಸರವಾದಿಗಳನ್ನು ಒಂದು ರೀತಿಯಾಗಿ ನೋಡ್ತಕ್ಕಂಥ ಒಂದು ವ್ಯವಸ್ಥೆ ಆಗಿದೆ ಅಲ್ವಾ?
ಹಾಂ, ಹೌದು ಹೌದು, ಅದು ಎರಡು ಥರದ್ದಿದೆ. ಒಂದು ಈ ರೀತಿ ಅವ್ರಿಗೆ ಏನೂ ಗೊತ್ತಿಲ್ಲ ಇದ್ರ ಬಗ್ಗೆ, ಆಮೇಲೆ ಪರಿಸರವಾದಿ ಅಂತ ಹೇಳಿದ ತಕ್ಷಣ ಇವರು ಏನೋ ಯಾವುದೋ ದುಡ್ಡೆತ್ತ ಕೊಟ್ಟಿದ್ದವರು, ಇವರು ಇದೇ ಥರ ಕಾರ್ಯಕ್ರಮಗಳು ಮಾಡ್ಕೊಂಡು ಏನೋ ಇದರಲ್ಲೇ ಬದುಕ್ತಾ ಇದ್ದಾರೆ ಅಂತ ತಿಳ್ಕೊಂಡಂತ ಒಂದು ಗುಂಪಿದೆ. ಇನ್ನೊಂದು ನಮ್ಮ ಸ್ನೇಹಿತರೇ ಕೆಲವರಿದ್ದಾರೆ, ಅವರು ಪರಿಸರವಾದಿ, ಅವರು ನಮಗಿಂತ ಹೆಚ್ಚು ಕಾಳಜಿ ಇರೋರಿಗೂ ಮಾಹಿತಿಗಳಿಲ್ಲ.
ಹೌದು
ಅವ್ರೇನು ತಿಳ್ಕೊಂಡಿದ್ದಾರೆ, ಮಲೆನಾಡಲ್ಲಿ ಬಂದ ತಕ್ಷಣ ಮಲೆನಾಡಲ್ಲಿ ಯಾರೋ ತೋಟ ಒತ್ತುವರಿ ಮಾಡ್ಕೊಂಡ್ರು, ಯಾರೋ ಇದು ಮಾಡಿದ್ರು, ಅದರಿಂದಾಗಿ ಈ ಥರ ಆಗ್ತಾ ಇದೆ ಅಂತ ಅವ್ರು ನಿಜವಾಗಿ ನಂಬಿಕೊಂಡು ಬಿಟ್ಟಿದ್ದಾರೆ. ಇಲ್ಲಿ ಬಂದವ್ರಿಗೆ ನೋಡಿದ ಮೇಲೆ ಅವ್ರಿಗೆ ಗೊತ್ತಾಗೋದು.
ಹೌದು.
ಮೊನ್ನೆ ಮೊನ್ನೆ ನಮ್ಮ ಸ್ನೇಹಿತರ ತಂಡ ಬಂದಾಗ ಒಬ್ರು ಹಾಗೆ ಮಾತಾಡಿ ಕೊನೆಗೆ ನಾನು ಒಂದು ಗಂಟೆ ವಿವರಿಸುವಾಗ ಅವ್ರಿಗೆ ಅರ್ಥ ಆಯಿತು, ಹಾಗಾದ್ರೆ ನಾವು ಇಷ್ಟು ದಿವಸ ಹೇಳಿದ ವಿಚಾರನೇ ಬೇರೆ, ಇಲ್ಲಿ ನೋಡಿದ್ರೆ ಬೇರೆ ಥರ ಇದೆಯಲ್ಲ ಅಂತ.
ಹ್ಞೂ ಅದೇ
ಈ ಇದಕ್ಕೆ ಏನಾಗಬೇಕು, ನಾವೆಲ್ಲ ಅವಾಗ ಅವಾಗ ಮತ್ತೆ ಮೀಟ್ ಮಾಡಬೇಕು, ಈ ರೀತಿಯ ಮಾಧ್ಯಮಗಳಿಂದ ಅದು ತಿಳ್ಕೊಳ್ಬೇಕು ವಿಷಯಗಳನ್ನು. ಗ್ರೌಂಡ್ ರಿಯಾಲಿಟಿ ಅಂತ ಹೇಳ್ತಾರೆ. ಪ್ರತಿಯೊಂದು ಪ್ರದೇಶಕ್ಕೂ ಆಯಾಯ ಸಮಸ್ಯೆಗೆ ಅಲ್ಲಲ್ಲೇ ಬೇರೆ ಬೇರೆ ರೂಪರೇಷೆಗಳು, ಪರಿಹಾರಗಳು ಇರುತ್ತೆ. ಅದನ್ನು ಗಮನಿಸ್ಬೇಕಾದ್ರೆ ಆಯಾ ಪ್ರದೇಶದ ಜ್ಞಾನ ಇರೋರು ಕೂತು.
ಈ ಒಂದು ಎತ್ತಿನಹೊಳೆ ಯೋಜನೆ ಇಷ್ಟು ಶಾರ್ಟಾಗಿ ನಾವು ಮಾತಾಡೋಕ್ಕಾಗೋದಿಲ್ಲ. ಇದನ್ನು ಮುಂದಿನ ಎಪಿಸೋಡಲ್ಲಿ ಕಂಟಿನ್ಯೂ ಮಾಡೋಣ. Thank you.